ನಿಜವಾಗ್ಲೂ ಏನೇ ಹೇಳಿ ಹುಡುಗರ ಜೀವನ ಕಷ್ಟ ಕಣ್ರಿ. ನಿಜವಾಗ್ಲೂ ಏನೇ ಹೇಳಿ ಹುಡುಗರ ಜೀವನ ಕಷ್ಟ ಕಣ್ರಿ. ಭಯ ಆಗ್ತಿದೆ ನನಗೆ, ಏನು ಮಾಡೋದು ಗೊತ್ತಾಗ್ತಿಲ್ಲ. ಎಲ್ಲಿಂದ ಸ್ಟಾರ್ಟ್ ಮಾಡಲಿ ಲೈಫಲ್ಲಿ ರೋದನೆ ಒಂದ ಎರಡ. ಕಾಲೇಜ್ ಮುಗ್ದಿದ್ದೆ, ಲೈಫ್ ಸಾರ್ಟೆಡ್ ಅಂತ ಖುಷಿಯಾಗಿದ್ದೆ. 4 ತಿಂಗಳು ಹೊಂಟೆ ಹೋಯ್ತು, ಅಲೀತಿದ್ದೆ ಕೆಲಸ ಇಲ್ಲದೆ. ಪಾಕೆಟಲ್ಲಿ ಕಾಸಿಲ್ಲ, ಕೈಯಲ್ಲಿ ಕೆಲಸ ಇಲ್ಲ, ಮನೆಗೆ ವಾಪಸ್ ಹೋಗಿ ಮುಖ ತೋರ್ಸೋಕೆ ಇಷ್ಟ ಇಲ್ಲ. ನಮ್ಮೊಳಗೆ ಬದಲಾವಣೆ, ಮನೆಯ ಜವಾಬ್ದಾರಿ. ನಿಜವಾಗ್ಲೂ ಏನೇ ಹೇಳಿ ಹುಡುಗರ ಜೀವನ ಕಷ್ಟ ಕಣ್ರಿ. ನಿಜವಾಗ್ಲೂ ಏನೇ ಹೇಳಿ ಹುಡುಗರ ಜೀವನ ಕಷ್ಟ ಕಣ್ರಿ. ನಿಜವಾಗ್ಲೂ ಏನೇ ಹೇಳಿ ಹುಡುಗರ ಜೀವನ ಕಷ್ಟ ಕಣ್ರಿ. ಕೊನೆಗೂ ಕೆಲಸ ಸಿಕ್ತು, ಒಳ್ಳೆಯ ಸಮಾಚಾರ. ಕೈಯಲ್ಲಿ ಮೊದಲನೇ ಸ್ಯಾಲ್ರಿ, ಒಂಥರ ಸಮಾಧಾನ. ಬಂದಿದ್ದು ಸ್ವಲ್ಪ ಆದರೂ ಮನಸ್ಸಲ್ಲಿ ಸಮಾಧಾನ. ಅಮ್ಮ ಕೈಯಲ್ಲಿ ಸ್ಯಾಲ್ರಿ ಇಟ್ಟು ಅಪ್ಪ ಕೈಯೇನು ಆಶೀರ್ವಾದ. ಖರ್ಚಿಗೆ ಕಾಸು ತಗೊಂಡು ಫ್ರೆಂಡ್ಸ್ನೆಲ್ಲ ಗುಡ್ಡೆ ಹಾಕಿ ನೈಟ್ ಫುಲ್ಲು ಮಾತಾಡಿಕೊಂಡು ಲೈಟಾಗಿ ಪಾರ್ಟಿ ಮಾಡಿ ನನ್ನ ಮುಖದಲ್ಲಿ ಫುಲ್ ತೇಜಸ್ಸು, ಫೀಲಿಂಗ್ ಲೈಕ್ ಸಾಹುಕಾರ. ನನ್ನ ಮುಖದಲ್ಲಿ ಫುಲ್ ತೇಜಸ್ಸು, ಫೀಲಿಂಗ್ ಲೈಕ್ ಸಾಹುಕಾರ.
ಎಲ್ಲರ ಹಾಗೆ ನ್ಯೂ ಜಾಬ್ನ ಎಕ್ಸೈಟ್ಮೆಂಟ್. ಅಷ್ಟರಲ್ಲೇ ಸುದ್ದಿ ಬಂತು ಅಪ್ಪನ ರಿಟೈರ್ಮೆಂಟ್. ಚೆಕ್ಲಿಸ್ಟಲ್ಲಿ ಟಾಪಲ್ಲಿ ಬಂದು ಕೂರ್ತು ಜವಾಬ್ದಾರಿ. ಯಾಕೋ ಏನೋ ಈಗ ಹೆಗಲು ತುಂಬ ಭಾರಿ ಮ್ಯಾನ್. ಭಾರಿ ಆದರೂ ಕೆಲಸ ಜಾರಿ, ಹೆಗಲ ಮೇಲೆ ಜವಾಬ್ದಾರಿ. ರಾತ್ರಿಯಲ್ಲಿ ಮನಸ್ಸು ಖಾಲಿ, ನಾಳಿನ ಚಿಂತೆಯ ದಾಳಿ. ಈಗ ನನ್ನಯ ಬಾರಿ, ಫ್ಯಾಮಿಲಿಗೆ ನಾನೇ ಹಾದಿ. ಕನಸುಗಳ ಸಂಚಾರಿ, ಕನಸುಗಳೇ ಹೋಯ್ತು ಹಾರಿ. ಮನಸ್ಸು ಹೇಳುತ್ತಿದೆ ಬಾರಿ ಬಾರಿ, ಕಷ್ಟಗಳು ಈ ಲೈಫಲ್ಲಿ ಟೆಂಪರರಿ, ಕಷ್ಟಗಳು ಈ ಲೈಫಲ್ಲಿ ಟೆಂಪರರಿ, ಕಷ್ಟಗಳು ಈ ಲೈಫಲ್ಲಿ ಟೆಂಪರರಿ. ಜೀವನದ
ಹಾದಿಯಲ್ಲಿ ಕಷ್ಟಗಳ ಸಾಗರ, ಕನಸು ಮುರಿದರು
ಹೋರಾಟದ.
ಜ್ವರ.